ಬೀದರ್ನ ಮಂಗಲ್ಪೇಟ್ನ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ನ ಆವರಣದಲ್ಲಿ ನೂರಕ್ಕೂ ಅಧಿಕ ಬೀದರ್ ಉತ್ತರ ಹಾಗೂ ಬೀದರ್ ದಕ್ಷಿಣದ ಪಾಸ್ಟರ್ಸ್ಗಳು ಸೇರಿ ಸಭಿಕರಿಗೆ ಸೂಚನೆ ನೀಡಲು ಸೇರಿದ್ದು, ಈ ಬಗ್ಗೆ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ನ ಸಹಾಯಕ ಸಭಾಪಾಲಕರು Reverend S L Tukaram, Reverend Emmanuel Pradeep ಹಾಗೂ ರೆವರೆಂಡ್ ಜಾನ್ ರೂಫಸ್ ಅವರು ಮಾತನಾಡಿದರು. ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರು ಈ ತಿಂಗಳು ಅಂದ್ರೆ ನವೆಂಬರ್ ಎಂಟು ಹಾಗೂ ಒಂಬತ್ತರಂದು ಸ್ತೋತ್ರ ಕಾಣಿಕೆ ಹಬ್ಬ, ಸುಗ್ಗಿ ಹಬ್ಬ ಮಾಡುವುದಾಗಿ ಅಲ್ಲಲ್ಲಿ ಪಾಂಪ್ಲೆಂಟ್ಗಳಲ್ಲಿ ನಮ್ಮ ಹೆಸರನ್ನ ಹಾಕಿಕೊಂಡು ಪಾಂಪ್ಲೆಂಟ್ ಫೋಟೋವೊಂದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೂ ಪಾಂಪ್ಲೆಂಟ್ಗಳನ್ನ ಅಲ್ಲಿ ಇಲ್ಲಿ ಹಂಚ್ತಾ ಇದ್ದಾರೆ. ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರು ನಮ್ಮ ಹೆಸರನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ನಮಗೆ ತಿಳಿಸದೆ, ನಮಗೆ ಮಾಹಿತಿ ಇಲ್ಲದೆ ನಮ್ಮ ಹೆಸರನ್ನ ಪಾಂಪ್ಲೆಂಟ್ಗಳಲ್ಲಿ ಹಾಕಿಕೊಂಡಿದ್ದು, ಇದರಿಂದ ನಮ್ಮೆಲ್ಲರಿಗೂ ಮಾನಸಿಕ ಹಿಂಸೆ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಎಂದ ಅವರು, ನಮ್ಮ ಜಿಲ್ಲಾ ಮೇಲ್ವಿಚಾರಕರು ರೆವರೆಂಡ್ ಡಿಸೋಜಾ ಥಾಮಸ್ ಅವರು ಆಗಿದ್ದಾರೆ. ನಾವು ರೆವರೆಂಡ್ ಡಿಸೋಜಾ ಥಾಮಸ್ ಅವರ ಅಧೀನದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲಾ ಮೇಲ್ವಿಚಾರಕರು ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರು ಅಲ್ಲ. ಹಂಗಾಗಿ ಸ್ತೋತ್ರ ಕಾಣಿಕೆ ಹಬ್ಬವನ್ನು ಕೂಡ ನಾವು ಮಾಡ್ತಾ ಇಲ್ಲ. ಧಾರೂರ್ ಜಾತ್ರೆ ಬಳಿಕ ನಾವು ಸ್ತೋತ್ರ ಕಾಣಿಕೆ ಹಬ್ಬ ಮಾಡ್ತೇವೆ. ಸಭಿಕರ ದಾರಿ ತಪ್ಪಿಸುವ ಕೆಲಸ ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರು ಮಾಡ್ತಾ ಇದ್ದಾರೆ. ಇದು ಅವರಿಗೆ ಶೋಭೆ ತರುವಂತದಲ್ಲ ಎಂದು ತಿಳಿಸಿದರು. ಹಂಗಾಗಿ ರೆವರೆಂಡ್ ಡಿಸೋಜಾ ಥಾಮಸ್ ಅವರ ಕರೆ ಮೇರೆಗೆ, ಅವರ ಸೂಚನೆ ಮೇರೆಗೆ, ಅವರ ಮಾರ್ಗದರ್ಶನದಲ್ಲಿ ಧಾರೂರ್ ಜಾತ್ರೆ ಬಳಿಕವೇ ದಿನಾಂಕ ನಿಗದಿಪಡಿಸಿ ಸ್ತೋತ್ರ ಕಾಣಿಕೆ ಹಬ್ಬ ಮಾಡ್ತೇವೆ ಎಂದು ಸ್ಪಷ್ಟನೆ ನೀಡುವುದಾಗಿ ತಿಳಿಸಿದರು. ಜೊತೆಗೆ ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರೇ, ನೀವು ನಿಮ್ಮೊಟ್ಟಿಗೆ ನಮ್ಮ ಹೆಸರನ್ನ ಸೇರಿಸಬೇಡಿ ಎಂದು ಈ ಮೂಲಕ ಮನವಿ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ Reverend S L Tukaram, Reverend Emmanuel Pradeep, Reverend John Rufus ಸೇರಿದಂತೆ ಬೀದರ್ ಉತ್ತರ ದಕ್ಷಿಣ ಕ್ಷೇತ್ರದ ನೂರ ಐವತ್ತಕ್ಕೂ ಅಧಿಕ ಪಾಸ್ಟರ್ಸ್ಗಳು ಉಪಸ್ಥಿತರಿದ್ದರು.
ದೇವರ ಪರಿಶುದ್ಧವಾಗಿರ್ತಕ್ಕಂಥ ನಾಮಕ್ಕೆ ನಾನು ಸ್ತುತಿ ಸ್ತೋತ್ರ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ Saint Paul Methodist Central Church ಅಧೀನದಲ್ಲಿ ಬರುವಂತೆಲ್ಲ ಪ್ರಿಯ ಭಕ್ತರಿಗೆ ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನ ಸಹಾಯಕ ಸಭಾಪಾಲಕನಾಗಿರ್ತಕ್ಕಂತಹ ರೆವರೆಂಡ್ ಡಿಸೋ ಥಾಮಸ್ ಡಿ ಎಸ್ ಅವರ ಸಹಾಯಕ ಸಭಾಪಾಲಕನಾಗಿರ್ತಕ್ಕಂಥ ರೆವರೆಂಡ್ ಎಸ್ ಎಲ್ ತುಕಾರಾಮ್ ಅಂತಕ್ಕಂಥ ನಾನು ಸಭೆಯವರಿಗೆ ಹೇಳುವಂಥ ಕೆಲವೊಂದು ವಿಷಯಗಳು. ಈ ಸಂದರ್ಭದಲ್ಲಿ ಭಕ್ತರಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ ಏನಂದರೆ, ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅಯ್ಯನವರು ಇದೇ ತಿಂಗಳ ಎಂಟು ಮತ್ತು ಒಂಬತ್ತನೇ ತಾರೀಕು ಸ್ತೋತ್ರ ಕಾಣಿಕೆ ಹಬ್ಬ ಮಾಡುತ್ತೀವಿ ಎಂಬುದಾಗಿ ಪ್ಯಾಂಪ್ಲೆಟ್ನಲ್ಲಿ ನನ್ನ ಹೆಸರನ್ನು ಮತ್ತು ಜೊತೆಗಿರತಕ್ಕಂಥ ನಮ್ಮೆಲ್ಲರ ಹೆಸರನ್ನು ಅವ್ರು ಹಾಕಿದ್ದಾರೆ. ಅದಕ್ಕೋಸ್ಕರ ಸಂದರ್ಭದಲ್ಲಿ ಅವರಿಗೆ ನಾವು ವಿನಂತಿ ಮಾಡ್ತೇವೆ, ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇವೆ ಏನಂದರೆ, ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅಯ್ಯನವರ ಅಧೀನದಲ್ಲಿ ನಾವಿಲ್ಲ. ನಮ್ಮ ಡಿ ಎಸ್ ಅವರು ರೆವರೆಂಡ್ ಡಿಸೋ ಥಾಮಸ್ ಮತ್ತು ನಮ್ಮ ಬಿಷಪ್ಪನವರು ಬಿಷಪ್ ಅನಿಲ್ ಕುಮಾರ್ ಸರ್ವಂದವರಾಗಿದ್ದಾರೆ. ಅದಕ್ಕೋಸ್ಕರ ಅವರ ಅಧೀನದಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ಇವರು ನಮ್ಮ ಹೆಸರು ಹಾಕಿರುವುದರಿಂದ, ಯಾರಂದರೆ ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅಯ್ಯನವರು ನಮ್ಮ ಹೆಸರು ಹಾಕಿರುವುದರಿಂದ ನಮಗೆ ಮಾನಸಿಕ ವೇದನೆ ಆಗ್ತಾಯಿದೆ.
ಅದಕ್ಕೋಸ್ಕರ ದಯಮಾಡಿ ಅವರಲ್ಲಿ ವಿನಂತಿ ಮಾಡ್ತೇವೆ, ಅವರು ನಮ್ಮ ಹೆಸರನ್ನು ಹಾಕಿ ನಮಗೆ ತೊಂದರೆ ಕೊಡಬಾರದು. ಯಾಕಂದರೆ ನಮ್ಮ ಡಿ ಎಸ್ಸು ರೆವರೆಂಡ್ ಡಿಸೋಜಾ ಥಾಮಸ್, ನಮ್ಮ ಬಿಷಪ್ಪು ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದಿದ್ದಾರೆ. ಅದಕ್ಕೋಸ್ಕರ ಅಧೀನದಲ್ಲಿ ಕೆಲಸ ಮಾಡ್ತಿದ್ದೇವೆ. ಹಾಗಾಗಿ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ನಡೆಯುವಂತಹ ಅವರು ಅನೌನ್ಸ್ ಮಾಡಿದ ಹಾಗೆ, ರೆವರೆಂಡ್ ನೆಲ್ಸನ್ ಸುಮಿತ್ರ ಪಾಂಪ್ಲೆಂಟ್ ಪ್ರಿಂಟ್ ಮಾಡಿದ ಹಾಗೆ ನಾವು ಅಧೀನದಲ್ಲಿ ಬರುವುದಿಲ್ಲ, ಅವರಿಗೆ ಅಧೀನ ನಾವು ಕೆಲಸ ಮಾಡೋದಿಲ್ಲ. ಯಾಕಂದರೆ ಅವರು ಡಿ ಎಸ್ ಅಲ್ಲ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ರೆವರೆಂಡ್ ಡಿಸೋಜಾ ಥಾಮಸ್ ಅವರ ಪ್ರಕಾರ ನಮ್ಮ ಸ್ತೋತ್ರ ಕಾಣಿಕೆ ಹಬ್ಬವು ದಾರು ಜಾತ್ರೆ ಆದಮೇಲೆ ಫಿಕ್ಸ್ ಆಗಿದೆ ಎಂಬುದಾಗಿ ಡಿಸೋ ಥಾಮಸ್ ಅವರು ಹೇಳಿದ್ದಾರೆ. ಅದಕ್ಕೋಸ್ಕರ ದಾರು ಜಾತ್ರೆ ಮುಗಿದ ಮೇಲೆ ರೆವರೆಂಡ್ ಡಿಸೋ ಥಾಮಸ್ ಅವರ ಒಂದು ಆದೇಶದ ಮೇರೆಗೆ, ಅವರ ಸೂಚನೆ ಮೇರೆಗೆ ನಾವು ಸ್ತೋತ್ರ ಕಾಣಿಕೆ ಹಬ್ಬ ಮಾಡೋದಕ್ಕೋಸ್ಕರ ನಾವು ಪ್ರಯತ್ನ ಪಡ್ತೇವೆ, ಅವರ ಅಧೀನದಲ್ಲೇ ಕೆಲಸ ಮಾಡ್ತೇವೆ. ಅದಕ್ಕೋಸ್ಕರ ದಯಮಾಡಿ ಭಕ್ತರು ಯಾರೂ ಕೂಡ ಗೊಂದಲಕ್ಕೆ ಒಳಗಾಗಬಾರದು. ಸ್ತೋತ್ರ ಕಾಣಿಕೆ ಹಬ್ಬವು ದಾರು ಜಾತ್ರೆ ಮುಗಿದ ಮೇಲೆ ರೆವರೆಂಡ್ ಡಿಸೋ ಥಾಮಸ್ ಅವರ ಒಂದು ಸೂಚನೆ ಮೇರೆಗೆ ಆ ಡೇಟನ್ನು ಫಿಕ್ಸ್ ಮಾಡಿ ನಾವು ನಿಮಗೆ ಚರ್ಚಲ್ಲಿ ಅನೌನ್ಸ್ ಮಾಡ್ತೇವೆ. ಆವಾಗ ಸ್ತೋತ್ರ ಕಾಣಿಕೆ ಹಬ್ಬವು ಮಾಡಲ್ಪಡುತ್ತದೆ. ಅದಕ್ಕೋಸ್ಕರ ದಯಮಾಡಿ ಎಲ್ಲ ಭಕ್ತರು ಸಹಕರಿಸಬೇಕೆಂಬುದಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಈ ವಿಷಯದಲ್ಲಿ ಯಾರೂ ಕೂಡ ಗೊಂದಲ ಆಗಬಾರದು. ಸ್ತೋತ್ರ ಕಾಣಿಕೆ ಹಬ್ಬವು ರೆವರೆಂಡ್ ಡಿಸೋ ಥಾಮಸ್ ಅವರ ಅಧೀನದಲ್ಲಿ ದಾರು ಜಾತ್ರೆ ಆದಮೇಲೆ ಅದು ಆಚರಣೆ ಮಾಡಲ್ಪಡ್ತದೆ, ಅದು ನಿಗದಿ ಆಗ್ತದೆ. ಅದಕ್ಕೋಸ್ಕರ ದಯಮಾಡಿ ಎಲ್ಲ ಭಕ್ತರು ಸಹಕರಿಸಬೇಕೆಂಬುದಾಗಿ ಕೇಳ್ತೇವೆ. ಮತ್ತು ಈ ಸಂದರ್ಭದಲ್ಲಿ ತಿರುಗೊಂದು ಆವೃತ್ತಿ ನಾನು ರೆವರೆಂಡ್ ನೆಲ್ಸನ್ ಸುಮಿತ್ರ ಅಯ್ಯನವರಿಗೆ ವಿನಂತಿ ಮಾಡ್ತೇನೆ. ತಾವು ತಮಗೆ ನಮಗೆ ಕೇಳದೆ ತಾವು ಹೆಸರನ್ನು ಪ್ರಿಂಟ್ ಮಾಡಿದ್ದೀರಿ ಪ್ಯಾಂಪ್ಲೆಟಲ್ಲಿ, ಅದರಿಂದ ನಮಗೆ ಒನ್ ಮಾನಸಿಕ ವೇದನೆ ಆಗ್ತಾಯಿದೆ
ತೀರ್ಮಾನಿಸೋದು
ಮೇಡಮ್. ಅದು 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 ಗೊಂದಲ ಇದೆ, ನಮಗೆ ಇನ್ಫಾರ್ಮೇಷನ್ ಅದು ಕ್ಲಿಯರ್ ಆಗಿಲ್ಲ ಮೇಡಮ್.
ಇದು ಇನ್ನೂ ಗೊಂದಲ ಅದ.
ಇನ್ನೂ ಕೂಡ ನಮಗೆ ಡಿ ಎಸ್ ಅವ್ರು ಏನು ಆದೇಶ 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 ಮಾಡಿದ್ದಾರೆ, ಈಗ ನಾವೇನು ಹೇಳೋಕ್ಕಾಗಲ್ಲ ಮೇಡಮ್.
ಇವ ಯಾಕಂದ್ರ ಈಗ ನೀವು ನೀವೆಲ್ಲ ಕ್ಲಿಯರ್ ಇದ್ರಿ, ಪಾಸ್ಟರ್ಸ್ ಇರ್ಬೋದು, ಡಿ ಎಸ್ ಯಾರು ಏನು ಎಂತಕ್ಕಂಥದ್ದು ಕ್ಲಿಯರ್ ಇದ್ರಿ. ಬಟ್ ಇದರಿಂದ ಸಭಿಕರಿಗೆ ತೊಂದರೆ ಆಗ್ತದಲ್ಲ ಸರ್, ಅವ್ರಿಗೆ ಕ್ಲಿಯರೆನ್ಸ್ ಇಲ್ಲ.
ಹ್ಞೂ
ಹೆಂಗ್ ನೀವು ಸಂದೇಶ ಹೆಂಗ್ ಕೊಡ್ತೀರಿ?
ಅವ್ರಿಗೆ ಕೂಡ ಕ್ಲಿಯರ್ ಅವ್ರಿಗೆ ಕೂಡ ಕ್ಲಿಯರ್ ಅವ್ರಿಗೆ ಕೂಡ ಕ್ಲಿಯರ್ ಇದ್ದಾರೆ. ನಮ್ಮ ಡಿ ಎಸ್ ಯಾರಿದ್ದಾರೆ ಅಂದರೆ ರೆವರೆಂಡ್ ಡಿಸೋ ಥಾಮಸ್ ಇದ್ದಾರೆ ಮೇಡಮ್.
ಅದೇ ಇನ್ನು ಕೋರ್ಟ್ ಹಂತದಲ್ಲಿದೆ, ಅದು ಏನ್ ತೀರ್ಮಾನ ಆಯ್ತು ಏನಿಲ್ಲ, ಅದು ಅದು ಕೂಡ ಬೆಳಕಿಗೆ ಬಂದಿಲ್ಲ.
ಹ್ಞೂ ಅದು ಕೂಡ ನಮ್ಗೆ ಗೊತ್ತಿಲ್ಲ ಮೇಡಮ್. ನಮ್ಮದು ರೆವರೆಂಡ್ ಡಿಸೋ ಥಾಮಸ್ ಡಿ ಎಸ್ ಐನವ್ರು ಏನು ಹೇಳಿದ್ದಾರೆ ಅದ್ರ ಪ್ರಕಾರ ನಾವು ಮುಂದೆ ಹೋಗ್ತಿದ್ದೇವೆ. ಮುಂದಿನ ವಿಷಯ ನಮ್ದು ಗೊತ್ತಿಲ್ಲ ಅದೇ ಯಾವ ವಿಷಯ.
ಜೈ ಕ್ರಿಸ್ತ. ನನ್ನ ಹೆಸರು ರೆವರೆಂಡ್ ಇಮ್ಯಾನುಯಲ್ ಪ್ರದೀಪ್ ಕುಮಾರ್. ನಾನು ಸೆಂಟ್ ಪಾಲ್ ಮೆಥಡಿಸ್ಟ್ ಕೇಂದ್ರ ಸಭೆಯಲ್ಲಿ ಸಹಾಯಕ ಸಭಾಪಾಲಕನಾಗಿ ಮತ್ತು ಗವಿಯಲ್ಲಿ ಪಾಸ್ಟರ್ ಆಗಿದ್ದಿದ್ದೇನೆ. ನಮ್ಮ ಒಂದು ಮಾಹಿತಿ ಇಲ್ಲದೆ ರೆವರೆಂಡ್ ನೆಲ್ಸನ್ ಸುಮಿತ್ರಾಯನವರು ಪಾಂಪ್ಲೆಂಟ್ನಲ್ಲಿ ನಮ್ಮ ಹೆಸರನ್ನು ಹಾಕಿದ್ದಾರೆ ಮತ್ತು ನಾವು ನಮ್ಮ D S Reverend D'Souza Thomas ಆಗಿರ್ತಾರೆ ಮತ್ತು ನಮ್ಮ bishop Reverend Doctor Anil Kumar John Sarvand ಅವರಾಗಿರ್ತಾರೆ ಮತ್ತು ಬಿ ಆರ್ ಸಿ ಅಂದರೆ ಬಿ ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸ್ ಪ್ರಕಾರ Reverend Doctor Anil Kumar John Sarvand ಅವರು ಬಿಷಪ್ ಆಗಿರ್ತಾರೆ ಮತ್ತು ನಮ್ಮ ಕೇಂದ್ರ ಸಭೆಯ ಮತ್ತು ಬೀದರ್ ಜಿಲ್ಲೆಯ ಜಿಲ್ಲಾ ಮೇಲ್ವಿಚಾರಕರಾಗಿ ರೆವರೆಂಡ್ ಡಿಸೋಜಾ ಥಾಮಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಎಲ್ಲ ಪಾಸ್ಟರ್ಸು ಅವರ ಅಧೀನದಲ್ಲಿ ಸಹಾಯ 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 ಸಭಾಪಾಲಕರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಯಾವ ಮಾಹಿತಿ ಇಲ್ಲದೆ ನಮ್ಮ ಹೆಸರುಗಳನ್ನು ಹಾಕಿದ್ದಾರೆ.
I greet you all in the sweet name of our Lord and Savior Jesus Christ. And uh, once again, Jai Christ to all of you. And uh, this is a, a kind notice that has come to us. Especially, my name is Reverend John Rufus. I am a English Church pastor of the Saint Paul Methodist Central Church North. And uh, the matter has come to us that uh, Reverend Nelson Sumitra sir, without our consent, he has mentioned on my, our names on the pamphlets which is going to be held on eighth and ninth according to his uh, uh, schedule. But, but the thing is, our district superintendent, our district superintendent is Reverend Dsouza Thomas, and we, we are uh, subordinates of pastors and associate pastors of the Central Church, where we are working under his leadership. So without our concern, uh, Reverend Nelson Sumitra sir is mentioning our names, where it is uh, one kind of trouble uh, to, to us by him, and uh, we are suffering. So we, it is our appeal and humble request to uh, Reverend Nelson Sumitra sir that kindly please uh, do not misinformation uh, to spread ab- about us, the, to uh, that our names to be mentioned on the pamphlets. And the thing is, the Harvest Festival that already decided that soon after the Dharur Jatra, we are going to conduct the har- harvest, harvest festival of this year. So this is uh, a kind reminder and note to all of you, the viewers who are going to watch this. So kindly please take note of it that the Harvest Festival we are going to uh, we are going to organize, that is soon after the Dharur Jatra. So thank you once again, and uh, God bless you all. My name is Reverend John Rufus. I am English Church Pastor of the Saint Paul Methodist Central Church North.